ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವದಿ ಇವತ್ತು ಚಾಲುಕ್ಯರ ನಾಡು ಬದಾಮಿಯಲ್ಲಿ ಬದಾಮಿ ಮೇನ್ ಬಸ್ತಿ ನೋಡೋಕ್ಕೆ ಬಂದಿದ್ದೀವಿ. ಬನ್ನಿ, ಅದು ಯಾವ ರೀತಿ ಇದೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಬದಾಮಿ ಗುಹೆಗಳು ಯಾವ ರೀತಿ ಇದೆ ಅಂತ ಇದೆ ನೋಡಿ. ಫಸ್ಟ್ನೇ ಗುಹೆ ಇದೆ. ಇಷ್ಟು ದೊಡ್ಡ ಬೆಟ್ಟದಲ್ಲಿ ಗುಹೆ ಮಾಡಿದ್ದಾರೆ, ಸೂಪರಾಗಿದೆ. ಬನ್ನಿ, ಇವಾಗ ಟಿಕೆಟ್ ತೊಗೊಳ್ಳೋಣ. ಟಿಕೆಟ್ ಒಬ್ಬರಿಗೆ ಒಂದು ಇಪ್ಪತ್ತೈದು ರೂಪಾಯಿ. ನೋಡಿ, ಇವಾಗ ಟಿಕೆಟ್ ತೊಗೊತಾ ಇದ್ವಿ. ಟಿಕೆಟ್ ತೊಗೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ವಿ. ಸ್ಟಾರ್ಟಿಂಗಲ್ಲೇ ಸೆಕ್ಯೂರಿಟಿ ಗಾರ್ಡ್ ಚೆಕ್ ಮಾಡ್ತಾರೆ. ಸೆಕ್ಯೂರಿಟಿ ಗಾರ್ಡ್ ಚೆಕ್ ಮಾಡಿ ನಮಗೆ ಮೇಲೆ ಬಿಡ್ತಾರೆ ನೋಡೋಕ್ಕೆ. ಬದಾಮಿ ಮೇನ್ ಬಸ್ ಸೂಪರಾಗಿದೆ. ಯಾರ ಯಾರಾದರೂ ಬದಾಮಿ ಸೈಡ್ ಬಂದರೆ ಇದೊಂದು ಮಿಸ್ ಮಾಡ್ದಂಗೆ ನೋಡ್ಕೊಂಡು ಹೋಗಿ, ಸೂಪರಾಗಿದೆ. ಬನ್ನಿ, ಇವಾಗ ನೋಡಿ, ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಚೆಕ್ ಮಾಡಿದ್ರೆ ಟಿಕೆಟ್ನ ಮೇಲೆ ಹೋಗ್ತಾ ಇದ್ದೀವಿ. ಮೇಲೆ ಗುಹೆ ಒಳಗಡೆ ಏನಿದೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಗುಹೆ ಒಳಗಡೆ ದೇವ್ರ ಮೂರ್ತಿಗಳನ್ನ ಕೆತ್ತನೆ ಮಾಡಿರ್ತಾರೆ. ಅದಂಕೂ ಅಲ್ಟಿಮೇಟ್ ಸೂಪರಾಗಿದೆ. ನೋಡಿ ಯಾವ ರೀತಿ ಇದೆ ಅಂತ, ಸೂಪರಾಗಿದೆ ಗುಹೆಗಳು. ನೋಡಿ, ಅಲ್ಲಿ ಕಾಣ್ತಾ ಇದೆ ಅದೆಲ್ಲ ಬದಾಮಿ. ನೋಡಿ, ಇದು ಗುಹೆ ಯಾವ ರೀತಿ ಇದೆ ಅಂತ ಸೂಪರಾಗಿದೆ ಅಲ್ವಾ? ನೋಡಿ, ಅಲ್ಲೊಂದು ಗುಹೆ ಇದೆ ಮೇಲೆ. ಇವಾಗ ಇಲ್ಲಿ ಕೋತಿಗಳು ಕಾಟ ಜಾಸ್ತಿ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋನ ಫುಲ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಆ ವಿಡಿಯೋ ನೋಡ್ಕೊಬನ್ನಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ನಿಮಗೆ.